ನಮಸ್ತೆ ಸ್ನೇಹಿತರೆ, ಸ್ಟೋರಿ ಹಂಟರ್ ಚಾನೆಲ್ಗೆ ಸ್ವಾಗತ. ನೀರವ್ ದೀಪಕ್ ಮೋದಿ ಈ ಹೆಸರನ್ನು ಒಂದಲ್ಲ ಒಂದು ಬಾರಿ ಭಾರತೀಯರೆಲ್ಲರೂ ಕೇಳಿರುತ್ತೇವೆ. ನಿರವ್ ಮೋದಿ ಅಥವಾ ನೀರವ್ ದೀಪಕ್ ಮೋದಿ ಒಬ್ಬ ಡೈಮಂಡ್ ವ್ಯಾಪಾರಿ ಹಾಗೂ ಜುವೆಲರಿ ಡಿಸೈನರ್. ಗುಜರಾತ್ನ ಗಾಂಧಿನಗರದಲ್ಲಿ ಸಾವಿರದ ಒಂಬೈನೂರ ಎಪ್ಪತ್ತೊಂದು ಫೆಬ್ರವರಿ ಇಪ್ಪತ್ತೇಳರಂದು ಇವರು ಜನಿಸುತ್ತಾರೆ. Nirav Modi Firestar Diamond ಕಂಪನಿಯ ಸ್ಥಾಪಕ. ಜಾಗತಿಕ ಮಟ್ಟದಲ್ಲಿ ನಿರವ್ ಮೋದಿ ಬ್ರ್ಯಾಂಡ್ ಮೂಲಕ ಲಕ್ಸುರಿ ಜ್ಯುವೆಲರೀಸ್ ಅಂಗಡಿಗಳನ್ನು New York, Hong Kong, London, Mumbai ಮುಂತಾದ ನಗರಗಳಲ್ಲಿ ಆರಂಭಿಸಿದರು. ನಿರವ್ ಮೋದಿ ಹಾಗೂ ಅವರ ಮಾವ ಗೀತಾಂಜಲಿ ಜೆಮ್ಸ್ನ ಮಾಲೀಕರಾದ ಮೇಹುಲ್ ಚೋಕ್ಸಿ ಹಾಗೂ ಮುಂಬೈನ ಪಿಎನ್‌ಬಿ ಬ್ಯಾಂಕ್ ಬ್ರಾಂಡಿ ಹೌಸ್ ಬ್ರಾಂಚ್ನಲ್ಲಿದ್ದ ಅಧಿಕಾರಿಗಳ ಜೊತೆ ಸೇರಿದ್ದರು. ಅವರು ಎಲ್ಒಯು ಲೆಟರ್ ಆಫ್ ಅಂಡರ್ಟೇಕಿಂಗ್ ಎಂಬ ಹಣಕಾಸು ಸಾಧನವನ್ನು ದುರುಪಯೋಗಪಡಿಸಿಕೊಂಡಿದ್ದರು. ಎಲ್ಒಯು ಲೆಟರ್ ಆಫ್ ಅಂಡರ್ಟೇಕಿಂಗ್ ಎಂದರೆ ಒಂದು ಬ್ಯಾಂಕ್ ಮತ್ತೊಂದು ಬ್ಯಾಂಕ್ಗೆ ಗ್ರಾಹಕರಿಗೆ ನಾವು ಖಾತರಿ ನೀಡುತ್ತಿದ್ದೇವೆ ಎಂದು ಹೇಳುವ ಗ್ಯಾರಂಟಿ ಪತ್ರ. ಈ ಎಲ್ಒಯು ಲೆಟರ್ ಆಫ್ ಅಂಡರ್ಟೇಕಿಂಗ್ಗಳು ಇಂಪೋರ್ಟ್ ಮತ್ತು ಎಕ್ಸ್ಪೋರ್ಟ್ ಬಿಸ್ನೆಸ್ಗಳಲ್ಲಿ ಅತಿ ಮುಖ್ಯವಾಗಿ ಬಳಸಲಾಗುತ್ತದೆ. ಲೆಟರ್ ಆಫ್ ಅಂಡರ್ಟೇಕಿಂಗ್ ಒಂದು ಬ್ಯಾಂಕ್ ತನ್ನ ಗ್ರಾಹಕನ ಪರವಾಗಿ ವಿದೇಶಿ ಬ್ಯಾಂಕ್ಗಳಿಗೆ ನೀಡುವ ಭರವಸೆಯ ಪತ್ರ. ಇದರ ಮೂಲಕ ಗ್ರಾಹಕರು ಅಥವಾ ಕಂಪನಿಗಳು ವಿದೇಶಿ ಸರಬರಾಜುದಾರರಿಂದ ಸರಕುಗಳನ್ನು ಖರೀದಿಸಲು ಸಾಲದ ರೀತಿಯಲ್ಲಿ ಹಣವನ್ನು ಪಡೆಯಬಹುದು. ಇದನ್ನು ಸಾಮಾನ್ಯವಾಗಿ ಟ್ರೇಡ್ ಫೈನಾನ್ಸ್ ಅಥವಾ ಇಂಪೋರ್ಟ್ ಟ್ರಾನ್ಸಾಕ್ಷನ್ನಲ್ಲಿ ಬಳಸುತ್ತಾರೆ. ಉದಾಹರಣೆಗೆ, ಭಾರತದಲ್ಲಿರುವ ಒಬ್ಬ ಆಮದುದಾರರು ವಿದೇಶದಿಂದ ಸರಕುಗಳನ್ನು ಖರೀದಿಸಲು ಬಯಸಿದರೆ ಆತ ವಿದೇಶದ ಮಾರಾಟಗಾರನಿಗೆ ಹಣ ಪಾವತಿಸಬೇಕಾಗುತ್ತದೆ. ಅದು ತುಂಬಾ ದೊಡ್ಡ ಮೊತ್ತವಾಗಿರುತ್ತದೆ. ತಕ್ಷಣಕ್ಕೆ ಹಣ ಪಾವತಿಸಲು ಸಾಧ್ಯವಾಗುವುದಿಲ್ಲ. ಅಂತಹ ಸಂದರ್ಭದಲ್ಲಿ ಆಮದುದಾರ ಇಂಪೋರ್ಟರ್ ತನ್ನ ಬ್ಯಾಂಕ್ಗೆ ಹೋಗಿ ಎಲ್ಒಯುಗಳನ್ನು ಕೋರಿ ಅರ್ಜಿ ಸಲ್ಲಿಸುತ್ತಾನೆ. ಬ್ಯಾಂಕ್ಗಳು ಅದನ್ನು ಪರೀಕ್ಷಿಸಿ ಅವನಿಗೆ ಎಲ್ಒಯುಗಳನ್ನು ನೀಡುತ್ತಾರೆ. ಈ ಎಲ್ಒಯು ಆಧಾರದ ಮೇಲೆ ವಿದೇಶಿ ಬ್ಯಾಂಕ್ ಆಮದುದಾರನಿಗೆ ಹಣ ನೀಡುತ್ತದೆ. ನಂತರ ಆಮದುದಾರ ಇಂಪೋರ್ಟರ್ ತನ್ನ ಬ್ಯಾಂಕ್ಗೆ ಹಣ ಹಿಂತಿರುಗಿಸಬೇಕಾಗಿರುತ್ತದೆ. ಸಾಮಾನ್ಯವಾಗಿ ಇದು ತೊಂಬತ್ತರಿಂದ ನೂರ ಎಂಬತ್ತು ದಿನಗಳಲ್ಲಿ ಹಿಂದಿರುಗಿಸಬೇಕಾಗುತ್ತದೆ. ಈ ಎಲ್ಒಯುಗಳಿಂದ ಇಂಪೋರ್ಟ್ ಮತ್ತು ಎಕ್ಸ್ಪೋರ್ಟ್ ಬಿಸಿನೆಸ್ ಸುಲಭವಾಗಿರುತ್ತದೆ. ಆಮದುದಾರನಿಗೆ ತಕ್ಷಣ ಹಣಕಾಸಿನ ಒತ್ತಡವಿಲ್ಲದೆ ವಿದೇಶದಿಂದ ಸರಕು ತರಲು ಸುಲಭವಾಗಿ ಸಾಧ್ಯವಾಗುತ್ತದೆ. ಬ್ಯಾಂಕ್ಗಳ ಮೇಲೆ ನಂಬಿಕೆ ಇದ್ದರೆ ಮಾತ್ರ ವಿದೇಶಿ ಬ್ಯಾಂಕ್ ಹಣ ನೀಡುತ್ತದೆ. ನಿರವ್ ಮೋದಿ ಹಾಗೂ ಅವರ ಕಂಪನಿಗಳು ನಕಲಿ ಎಲ್ಒಸಿಗಳನ್ನು ತಯಾರಿಸಿ ಅದರಿಂದ ವಿದೇಶಿ ಬ್ಯಾಂಕ್ಗಳಲ್ಲಿ ಸಾಲಗಳನ್ನು ತೆಗೆದುಕೊಂಡಿದ್ದರು. ಸಾಲವನ್ನು ಮರಳಿ ಹಿಂತಿರುಗಿಸದೆ ಹಣವನ್ನು ಬಂಗಾರ, ಆಸ್ತಿ ವ್ಯವಹಾರಗಳಿಗೆ ಬಳಸಿಕೊಂಡಿದ್ದರು. ಇದು ಭಾರತದ ಇತಿಹಾಸದಲ್ಲೇ ಅತಿ ದೊಡ್ಡ ಬ್ಯಾಂಕ್ ವಂಚನೆಗಳಲ್ಲಿ ಒಂದಾಗಿದೆ. ಸುಮಾರು ಹದಿಮೂರು ಕೋಟಿ ರೂಪಾಯಿಗಳಷ್ಟು ಬ್ಯಾಂಕ್ಗಳಿಗೆ ವಂಚನೆಯನ್ನು ಮಾಡಿದ್ದಾರೆ. ಅವರು ಮಾಡಿದ ಈ ವಂಚನೆಯಿಂದ ಭಾರತಕ್ಕೆ ಭಾರಿ ಆರ್ಥಿಕ ನಷ್ಟ ಉಂಟಾಗಿತ್ತು ಹಾಗೂ ಭಾರತದ ಸ್ಟಾಕ್ ಮಾರ್ಕೆಟ್ ಕೂಡ ಕೆಲ ದಿನಗಳ ಕಾಲ ಅತಂತ್ರ ಸ್ಥಿತಿಗೆ ತಲುಪಿತ್ತು. ನೀರವ್ ಮೋದಿಯ ಮಾವ ಮೇಹುಲ್ ಚೋಕ್ಸಿ ಕೂಡ ಈ ವಂಚನೆಯಲ್ಲಿ ಪ್ರಮುಖ ಪಾತ್ರ ವಹಿಸಿದ್ದರು. ಅವರು ಅಂಟಿಗೋವಾ ಮತ್ತು ಬರ್ಬಡಾ ದೇಶಗಳ ಪೌರತ್ವವನ್ನು ಪಡೆದಿದ್ದಾರೆ, ಅಲ್ಲೇ ತಲೆಮರೆಸಿಕೊಂಡಿದ್ದಾರೆ. ಎರಡ್ ಸಾವಿರದ ಹದಿನೆಂಟರ ಜನವರಿಯಲ್ಲಿ ಪಿಎನ್‌ಬಿ ಬ್ಯಾಂಕ್ನ ಅಧಿಕಾರಿಗಳು ನಕಲಿ ಎಲ್ಒಯುಗಳನ್ನು ಪತ್ತೆ ಹಚ್ಚಿದರು. ಈ ಪ್ರಕರಣಗಳನ್ನು ಸಿಬಿಐ ಮತ್ತು ಇಡಿಗೆ ತನಿಖೆಗೆ ಹಸ್ತಾಂತರಿಸಲಾಗಿತ್ತು. ಬಳಿಕ ಬ್ಯಾಂಕ್ಗಳ ಮೇಲೆ ಜನರು ನಂಬಿಕೆಯನ್ನೇ ಕಳೆದುಕೊಂಡರು. ಷೇರು ಮಾರುಕಟ್ಟೆಯ ಮೇಲೆ ಪರಿಣಾಮ ಅತಿಯಾಗಿ ಬೀರಿತ್ತು. ಸಿಬಿಐ ಹಾಗೂ ಇಡಿ ತನಿಖೆಗಳು ವಂಚನೆಯನ್ನು ಪತ್ತೆ ಹಚ್ಚುವ ಮುನ್ನವೇ ನಿರವ್ ಮೋದಿ ಮತ್ತು ಮೇಹುಲ್ ಚೋಕ್ಸಿ ದೇಶ ಬಿಟ್ಟು ವಿದೇಶಕ್ಕೆ ಪರಾರಿಯಾಗಿದ್ದರು. ನಿರವ್ ಮೋದಿ ಮೊದಲು ಭಾರತದಿಂದ ಹಾಂಗ್ಕಾಂಗ್ಗೆ ಹಾಗೂ ಹಾಂಗ್ಕಾಂಗ್ನಿಂದ ಲಂಡನ್ಗೆ ತೆರಳಿದ್ದರು. ಮಾರ್ಚ್ ಎರಡ್ ಸಾವಿರದ ಹತ್ತೊಂಬತ್ತರಂದು ನೀರವ್ ಮೋದಿಯನ್ನು ಬಂಧನಕ್ಕೊಳಪಡಿಸಿದರು. ಸದ್ಯ ನೀರವ್ ಮೋದಿಯನ್ನು ಯುಕೆಯ ವಂಡ್ಸ್ವರ್ತ್ ಜೈಲಿನಲ್ಲಿ ಇರಿಸಲಾಗಿದೆ. ಭಾರತ ನೀರವ್ ಮೋದಿಯ ಎಕ್ಸ್ಟ್ರಡಿಷನ್ಗೆ ಹೋರಾಟ ನಡೆಸುತ್ತಿದೆ. ನೀರವ್ ಮೋದಿಯ ಮಾವ ಮೇಹುಲ್ ಚೋಕ್ಸಿ ಕೂಡ ವಂಚನೆಯಲ್ಲಿ ಪ್ರಮುಖ ಪಾತ್ರ ವಹಿಸಿದ್ದಾರೆ. ಅವರು ಅಂಟಿಗೋವಾ ಮತ್ತು ಬರ್ಮುಡಾ ದೇಶಗಳ ಪೌರತ್ವವನ್ನು ಪಡೆದಿದ್ದಾರೆ. ಆ ದೇಶಗಳಲ್ಲೇ ತಲೆಮರೆಸಿಕೊಂಡಿದ್ದಾನೆ. ಭಾರತವು ಅವರನ್ನು ಕೂಡ ವಾಪಸ್ ಕೇಳುತ್ತಿದೆ. ಅದರ ಕಾನೂನು ಹೋರಾಟವೂ ನಡೆಯುತ್ತಿದೆ. ನೀರವ್ ಮೋದಿಯ ಈ ವಂಚನೆಯಿಂದ ಪಿಎನ್‌ಬಿ ಬ್ಯಾಂಕ್ ಭಾರೀ ನಷ್ಟದೊಂದಿಗೆ ಜನರ ನಂಬಿಕೆಯನ್ನು ಕಳೆದುಕೊಂಡಿತ್ತು. ಬ್ಯಾಂಕಿಂಗ್ ಕ್ಷೇತ್ರದಲ್ಲಿದ್ದ ಲೋಪಗಳು ಹಾಗೂ ದೋಷಗಳು ಕೂಡ ಹೊರಬಂದವು. ಪ್ರಕರಣದಿಂದ Reserve Bank of India R B I banking ನಿಯಮಗಳನ್ನು ಇನ್ನಷ್ಟು ಕಠಿಣಗೊಳಿಸಿತು. ಜನರಲ್ಲಿ ಬ್ಯಾಂಕಿಂಗ್ನ ಪಾರದರ್ಶಕತೆ ಮತ್ತು ಭದ್ರತೆಯ ಬಗ್ಗೆ ಎಚ್ಚರಿಕೆಯನ್ನು ಮೂಡಿಸಿತು. ನೀರವ್ ಮೋದಿಯನ್ನು ಎರಡ್ ಸಾವಿರದ ಹತ್ತೊಂಬತ್ತರ ಮಾರ್ಚ್ ಹತ್ತೊಂಬತ್ತರಂದು ಲಂಡನ್ನಲ್ಲಿ ಭಾರತ ಸರ್ಕಾರದ ಹಸ್ತಾಂತರದ ವಿನಂತಿ ಮೇರೆಗೆ ಬಂಧಿಸಲಾಯಿತು. ನೀರವ್ ಮೋದಿಯನ್ನು ಮೊದಲು ಲಂಡನ್ನ ವಿಸ್ಡಮ್ ಪ್ರಿಸನ್ನಲ್ಲಿ ಇರಿಸಲಾಗಿತ್ತು. ಆದರೆ ಹೆಚ್ಚಿನ ಭದ್ರತೆಯ ಅವಶ್ಯಕತೆ ಇರುವ ಕಾರಣ ಅವರನ್ನು ವರ್ಗಾಯಿಸಲಾಗಿದೆ. ಎರಡ್ ಸಾವಿರದ ಇಪ್ಪತ್ತೆರಡರಲ್ಲಿ ಲಂಡನ್ ಹೈಕೋರ್ಟ್ ಅವರ ಹಸ್ತಾಂತರದ ವಿರುದ್ಧ ತೀರ್ಪು ನೀಡಿತು. ಮಾನಸಿಕ ಆರೋಗ್ಯ ಆಧಾರದ ಅರ್ಜಿಯನ್ನು ನಿರಾಕರಿಸಿತು. ನಿರವ್ ಮೋದಿ ಮಾನಸಿಕ ಆರೋಗ್ಯದ ಕಾರಣ ನೀಡುತ್ತಿದ್ದಾರೆ. ಭಾರತ ಸರ್ಕಾರವು ನೀಡುವ ಭರವಸೆಗಳು, ವ್ಯವಸ್ಥೆಗಳು ಮತ್ತು ವೈದ್ಯಕೀಯ ಸೌಲಭ್ಯಗಳು ಲಭ್ಯವಿರುತ್ತದೆ. ಮಾನಸಿಕ ರೋಗಗಳನ್ನು ತಡೆಯಲು ಸಮರ್ಥವಾಗಿದೆ ಎಂದು ತೀರ್ಪು ನೀಡಿದೆ. ಭಾರತ ಸರ್ಕಾರವು ಹಸ್ತಾಂತರಕ್ಕೆ ಬಲವಾಗಿ ಮುಂದಾಗಿದೆ ಮತ್ತು ಅಗತ್ಯ ಭರವಸೆಗಳನ್ನು ನೀಡಿದೆ. ವೈದ್ಯಕೀಯ ಸೌಕರ್ಯ ಮತ್ತು ಮಲ್ಟಿ ಡಿಸಿಪ್ಲಿನರಿ ತಂಡದ ರಚನೆಯ ಭರವಸೆಯನ್ನು ನೀಡಿದೆ. ಎರಡ್ ಸಾವಿರದ ಇಪ್ಪತ್ತೈದರ ಮೇ ತಿಂಗಳಿನಲ್ಲಿ ಲಂಡನ್ ಹೈಕೋರ್ಟ್ನ ತೀರ್ಪಿನಲ್ಲಿ ಕಾನ್ಫಿಡೆನ್ಷಿಯಲ್ ಇಂಪ್ಲೆಡಿಮೆಂಟ್ ಎಂಬ ಅಸ್ಪಷ್ಟ ನ್ಯಾಯಿಕ ತಡೆ ಕಾಣಿಸಿಕೊಂಡಿದೆ. ಇದುವರೆಗೂ ಅದರ ವಿವರಗಳು ಬಹಿರಂಗಪಟ್ಟಿಲ್ಲ. ಹೀಗಾಗಿ ಹಸ್ತಾಂತರ ಪ್ರಕ್ರಿಯೆ ಸ್ವಲ್ಪ ಸ್ಥಗಿತವಾಗಿರುವುದು ತಿಳಿದು ಬಂದಿದೆ. ಸ್ನೇಹಿತರೆ, ನಿಮಗೆ ಈ ಮಾಹಿತಿ ಇಷ್ಟವಾದಲ್ಲಿ ಇದನ್ನು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಹಾಗೂ ಅತಿ ಹೆಚ್ಚು ಜನರಿಗೆ ಶೇರ್ ಮಾಡಿ ಎಂದು ಕೇಳಿಕೊಳ್ಳುತ್ತಾ ನಮ್ಮ ಈ ವಿಡಿಯೋವನ್ನು ಮುಕ್ತಾಯಗೊಳಿಸುತ್ತಿದ್ದೇವೆ. ಧನ್ಯವಾದಗಳು.